ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಯಾಕೆಂದರೆ ನಮ್ಮ ರಾಘು ಬರ್ತಡೇ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ಎಲ್ಲರೂ ಪ್ರತಿಯೊಬ್ಬರು ನಮ್ಮ ರಾಘುಗೆ ನೀವು ಮನಸ್ಸಿಂದ ಅವನಿಗೆ ಹಾರೈಸಿದ್ದೀರಾ. ನನ್ನ ಕಡೆಯಿಂದನೂ ನಿಮ್ಮೆಲ್ಲರಿಗೂ ತುಂಬ thanks. ನಮ್ಮ ರಾಘವೇಂದ್ರನಿಗೆ ಇವತ್ತಿಗೆ ಎರಡು ವರ್ಷ ಆಯಿತು. ನಮ್ಮ ರಾಘು ಮನೆಗೆ ಬಂದ ಮೇಲೇ ನಾವೆಲ್ಲರೂ ತುಂಬ ತುಂಬ ಖುಷಿಯಾಗಿದ್ದೀವಿ. ಮೊದಲು ಎಲ್ಲರೂ ಒಂದೊಂದು ಕಡೆ ಸೇರ್ಕೊತಿದ್ವಿ, ಯಾರೊಬ್ರಿಗೂ ಮಾತಾಡ್ತಿರ್ಲಿಲ್ಲ, ಎಷ್ಟು ಬೇಕು ಅಷ್ಟರಲ್ಲೇ ಇದ್ವಿ. ಆದರೆ ಇವಾಗಂತೂ ನಮ್ಮ ರಾಘು ಬಂದಮೇಲಂತೂ ನಾವೆಲ್ಲರೂ ತುಂಬಾ ಖುಷಿಯಾಗಿದ್ದೀವಿ. ಯಾಕೆಂದರೆ ಮನುಷ್ಯನ ಜೀವನದಲ್ಲಿ, ನಮ್ಮ ಜೀವನದಲ್ಲೂ ಅಷ್ಟೇ, ಯಾವುದೋ ಒಂದು ಘಟನೆ ಆಯಿತು. ಆ ಘಟನೆಯಿಂದ ನಾವು ಈಚೆ ಬರೋಕ್ಕೆ ತುಂಬಾ ಕಷ್ಟಪಟ್ವಿ. ಆದ್ರೂ ಸ್ವಲ್ಪ ಸ್ವಲ್ಪ ಏನೋ ನೋಡೋರ ಮುಂದೆ ನಾವು ಖುಷಿಯಾಗೇ ಇದ್ವಿ. ಆದರೆ ಮನಸ್ಸಲ್ಲಿ ಬೆಟ್ಟದಷ್ಟು ನೋವಿತ್ತು. ನಮ್ಮ ರಾಘು ಬಂದಮೇಲಂತೂ ನಮ್ಮ ಮನಸ್ಸಲ್ಲಿ ಯಾವುದೂ ಕೂಡ ಏನೂ ಇಟ್ಕೊಂಡಿಲ್ಲ. ಅದೇನಾದರೂ ಆಗಲಿ, ಆರಾಮಾಗಿ ನಮ್ಮ ರಾಘು ಜೊತೆ ಆಟ ಆಡಿಕೊಂಡು ನಮ್ಮ ಕೆಲಸ ಕಾರ್ಯಗಳನ್ನ ನೋಡಿಕೊಂಡು ನಾವು ಹೋಗ್ತಿದ್ದೀವಿ. ನಮ್ಮ ರಾಘುನ ನಮ್ಮ ಮಗಳು ತೊಗೊಂಡು ಬರ್ತೀನಿ ಮನೆಗೆ ಅಂದಾಗ ನಾನು ತುಂಬಾ ಕೋಪ ಮಾಡಿಕೊಂಡೆ. ಅಯ್ಯೋ, ನಮ್ಮ ಮನೆಗೆಲ್ಲ ತರಬೇಡಮ್ಮ, ಸುಮ್ಮನೆ ಅದೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ, ಹಾಗೆ ಹೀಗೆ ಅಂತ ಅಂದ್ಕೊಂಡ್ವಿ. ನನ್ನ ಮಗಳು ಬರ್ತಡೇ ದಿನ ಮತ್ತು ರಾಘು, ಆಮೇಲೆ ನಮ್ಮ ಮನೆಯಲ್ಲಿರುವಂಥ ರಾಘವೇಂದ್ರ ಸ್ವಾಮಿ ಫೋಟೋ, ಇಬ್ಬರು ರಾಯರು ಮತ್ತು ರಾಘು ಇಬ್ಬರು ಒಂದೇ ದಿನ ನಮ್ಮ ಮನೆಗೆ ಬಂದರು. ನಮ್ಮ ಮನೆಗೆ ಬಂದು ಎರಡು ವರ್ಷ ಆಯಿತು. ನಮ್ಮ ರಾಘು ಸ್ಟಾರ್ಟಿಂಗ್ ಬಂದಾಗ ತುಂಬ ಬೇಜಾರಲ್ಲೇ ಇದ್ದೆ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಸ್ವಲ್ಪ ನಾನು ಪ್ರಾಣಿಗಳನ್ನ ಮುಟ್ಟೋದೇ ಇಲ್ಲ, ಆದರೂ ತುಂಬ ಭಯ ಪಡ್ತಿದ್ದೆ. ರಾಘುನು ಮುಟ್ಟೋಕ್ಕೆ ನಾನು ತುಂಬ ಭಯ ಬೀಳ್ತಿದ್ದೆ. ಅಮ್ಮನೇ ಅವನಿಗೆ ಊಟ ತಿಂಡಿ ಎಲ್ಲ ಮಾಡಿಸ್ತಿದ್ರು. ನಾನು ಒಂದು ಬಟ್ಟೆಲಿ ಇಟ್ಕೊಂಡು ಅವನ್ನ ಎತ್ಕೋತಿದ್ದೆ. ಹಂಗಂಗೆ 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 ಚೆನ್ನಾಗಿ ಅಭ್ಯಾಸ ಆಗೋಯ್ತು. ಎಲ್ಲರಿಗಿಂತ ಅವನು ನನ್ನನ್ನೇ ತುಂಬ ಚೆನ್ನಾಗಿ ಹಚ್ಕೊಂಡ. ಆದರೆ ಪ್ರತಿಯೊಂದು ಕೆಲಸ ನಮ್ಮಮ್ಮ ಅವನಿಗೆ ಮುಖ ಸೀಟೋದು, ಮೈ ಸೀಟೋದು, ಸ್ನಾನ ಮಾಡಿಸೋದು, ಅವನಿಗೆ ಊಟ ತಿನ್ನಿಸೋದು, ಈ ಥರ ಎಲ್ಲ ಅವನ ಕೆಲಸನ ಅಮ್ಮನೇ ನೋಡ್ಕೋತಿದ್ರು. ಆದರೆ ಅಮ್ಮನ್ನ ಅವನು ಇಷ್ಟಪಟ್ಟಿಲ್ಲ, ನನ್ನನ್ನೇ ಜಾಸ್ತಿ ಇಷ್ಟಪಟ್ಟ. ಆದರೆ ನಮ್ಮಮ್ಮನಿಗಂತೂ ಅವನು ಅಂದರೆ ಪ್ರಾಣ. ಊರಿಗೋದ್ರೂ ಅಷ್ಟೇ ಒಂದು ದಿನ ಎರಡು ದಿನ ಇರ್ತಿದ್ದವರು. ರಾಘು ಬಂದಮೇಲಂತೂ ಅವ್ರ ಅಮ್ಮ ಊರಲ್ಲಿ ಇರೋದೇ ಇಲ್ಲ. ಅವ್ರ ಮನಸ್ಸೆಲ್ಲ ಮನೆ ಕಡೆನೇ ಎಳೀತಾ ಇರುತ್ತೆ. ಜೊತೆಗೆ ಅಮ್ಮ ಅವರೇ ಕೈ ತುತ್ತು ತಿನ್ಸೋದನ್ನ ಅಭ್ಯಾಸ ಮಾಡಿಸ್ಬಿಟ್ಟಿದ್ದಾರೆ. ಹಾಗಾಗಿ ಅವನು ಯಾವಾಗ್ಲೂ ಯಾರಾದರೂ ಒಬ್ಬರು ಊಟ ಮಾಡಿಸ್ಲೇಬೇಕು. ನಾವು ಅಷ್ಟಾಗಿ ಅವ್ನು ಕೇರ್ ಮಾಡಿಲ್ಲ ಅಂದರೆ ನಮ್ಮಮ್ಮ ಅಂತೂ ತುಂಬ ಚೆನ್ನಾಗಿ ಅವನ್ನ ಕೇರ್ ಮಾಡ್ತಾರೆ. ಅವನು ಅಂದರೆ ನಮ್ಮ ಮನೇಲಿ ಎಲ್ರಿಗೂ ಪ್ರಾಣ. ಮೊದಲು ನಾನು ಬೇಕು ಅವನಿಗೆ, ಸೆಕೆಂಡು ನನ್ನ ಮಗಳು, ಆಮೇಲೆ ನಮ್ಮಮ್ಮ. ನಮ್ಮ ಮನೇಲಿ ನಮ್ಮಮ್ಮನಿಗೇನಾರು ಒಂದು ಸ್ವಲ್ಪ ಹೊಡಿಯೋಕ್ಕೋದ್ರೆ, ಸುಮ್ಮನೆ ತಮಾಷೆಗೆ ಬೈಯೋಕ್ಕೋದ್ರೆ ಓಡಿಸ್ಕೊಡಲ್ಲ. ಯಾಕೆಂದರೆ ಮೂಕ ಪ್ರಾಣಿಗಿರೋ ನಿಯತ್ತು ಮನುಷ್ಯನಿಗಿಲ್ಲ. ಒಳ್ಳೇದು ಮಾಡೇ ನಾವು ಕೆಟ್ಟೋರಾಗ್ಬಿಟ್ಟಿದ್ವಿ. ಮನುಷ್ಯನ ಸಾಕೋ ಬದಲು ಈ ಥರ ನಿಯತ್ತಾಗಿರೋ ಪ್ರಾಣಿಗಳನ್ನ ಸಾಕೋದು ತುಂಬಾ ಒಳ್ಳೆಯದು. ನಮಸ್ತೆ.